Muhurta Matrimony ಯಾವುದೇ ರಿಜಿಸ್ಟ್ರೇಷನ್ ಚಾರ್ಜಸ್ ಇಲ್ಲ ಅಥವಾ ಪ್ರೀಮಿಯಂ ಪ್ಯಾಕೇಜಸ್ ಇಲ್ಲ. ನಿಮಗೆ ಪ್ರೊಫೈಲ್ ಡೀಟೇಲ್ಸ್ ಇಷ್ಟ ಆದ್ರೆ ಒಂದು ಕಾಂಟ್ಯಾಕ್ಟ್ ಡೀಟೇಲ್ ನೋಡಲು ಕೇವಲ ಇಪ್ಪತ್ತೈದು ರೂಪಾಯಿ ಮಾತ್ರ ಪೇ ಮಾಡಿ. Download Muhurta Matrimony from Google Play Store.
ಡಿಸೆಂಬರ್ ಎರಡು ಎರಡು ಸಾವಿರದ ಹದಿನೆಂಟು ಭಾನುವಾರ ರಾಧಿಕಾ ಪಂಡಿತ್ ಮತ್ತು Yash ಅವರ ಬಾಳಲ್ಲಿ ಮರೆಯಲಾಗದ ದಿನ. ರಾಧಿಕಾ ಪಂಡಿತ್ ಮಡಿಲೊಳಗೆ ಪುಟ್ಟ ಕಂದಮ್ಮ ನಲಿದಾಡಿದ ದಿನ ಅದು. ಆ ಕ್ಷಣಕ್ಕೆ ಇದೀಗ ಎರಡು ವರ್ಷ ತುಂಬಿ ಹೋಗಿದೆ. Yash ಮತ್ತು Radhika Pandit ಮೊದಲ ಮಗು ಐರಾಗೆ ಇಂದಿಗೆ ಸರಿಯಾಗಿ ಎರಡು ವರ್ಷಗಳು ತುಂಬಿದೆ. ಹೌದು, ಯಶಿಕಾ ದಂಪತಿಯ ಮುದ್ದು ಮಗಳು ಐರಾಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಕಳೆದ ವರ್ಷ ಅಂದ್ರೆ ಐರಾ ಮೊದಲ ವರ್ಷದ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ರು Yash ದಂಪತಿ. ಐರಾ ಹುಟ್ಟುಹಬ್ಬಕ್ಕೆ ಇಡೀ ಚಿತ್ರರಂಗ ಭಾಗಿಯಾಗಿತ್ತು. ಈ ಬಾರಿ ಅದ್ದೂರಿ ಹುಟ್ಟುಹಬ್ಬಕ್ಕೆ ಕೊರೋನಾ ಬ್ರೇಕ್ ಹಾಕಿದೆ. ಆದರೆ Yash ಮತ್ತು Radhika Pandit ಕುಟುಂಬದವರ ಜೊತೆಗೆ ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಮುದ್ದು ಮಗಳಿಗೆ ಎರಡು ವರ್ಷ ತುಂಬಿದ ಸಂತಸದಲ್ಲಿ Radhika Pandit ಪ್ರೀತಿಯಿಂದ ವಿಶ್ ಮಾಡಿದ್ದಾರೆ. ಮಗಳ ಅಪರೂಪದ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ಜೀವನದಲ್ಲಿ ಸಂತೋಷವನ್ನ ಹೊರತುಪಡಿಸಿ ಏನನ್ನೂ ನೀಡಿಲ್ಲ, ಜನ್ಮದಿನದ ಶುಭಾಶಯಗಳು ನಮ್ಮ ಲಿಟಲ್ ಏಂಜಲ್ ಅಂತ ಶುಭ ಕೋರಿದ್ದಾರೆ. ಜೊತೆಗೆ ಬೇಗ ಬೆಳೆಯಬೇಡ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. Radhika Pandit ಮುದ್ದು ಮಗಳಿಗೆ ವಿಶ್ ಮಾಡಿ ಪೋಸ್ಟ್ ಮಾಡಿರುವ ಫೋಟೋಗೆ ಅಭಿಮಾನಿಗಳಿಂದ ಸಿಕ್ಕಾಪಟ್ಟೆ ಲೈಕ್ಸ್ ಮತ್ತು ಕಾಮೆಂಟ್ ಹರಿದು ಬರ್ತಾ ಇದೆ. ಜೊತೆಗೆ ಐರಾ ಯಶ್ಗೆ ಹುಟ್ಟುಹಬ್ಬದ ಸುರಿಮಳೆಯೇ ಹರಿದು ಬರ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಐರಾ ಫೋಟೋ ಶೇರ್ ಮಾಡ್ತಾ ಇದ್ದಂತೆ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಐರಾ ಕ್ಯೂಟ್ ವಿಡಿಯೋ ಮತ್ತು ಫೋಟೋಗಳನ್ನು ನೋಡಲು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರ್ತಾರೆ. ಇತ್ತೀಚೆಗಷ್ಟೇ ಅಂದರೆ ಅಕ್ಟೋಬರ್ ಮೂವತ್ತರಂದು Yash ಮತ್ತು ರಾಧಿಕಾ ದಂಪತಿ ಎರಡನೇ ಮಗನ ಹುಟ್ಟುಹಬ್ಬವನ್ನು ಗೋವಾದಲ್ಲಿ ಆಚರಣೆ ಮಾಡಿದ್ರು. ಸಮುದ್ರದ ಮಧ್ಯೆ Yatharv Yash ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿತ್ತು. ಈ ಸಮಯದಲ್ಲಿ Yash ಮತ್ತು Radhika Pandit ಕುಟುಂಬದವರು ಜೊತೆಯಲ್ಲಿ ಇದ್ರು. ಮಗನ ಹುಟ್ಟುಹಬ್ಬದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು.
ಲೇ, ನೀನ್ ತಿಂದ್ರೆ ಮಾತ್ರ. ಇಲ್ಲಿ ನೀ ನೀ ಸುಡು ಸುಡುತ್ತೆ. ನೀ ನೀನ್ ತಿನ್ಬೇಕು, ನೀನ್ ತಿನ್ಬೇಕು. ನೀನ್ ತಿಂದ್ರೆ ಮಾತ್ರ. ಇಲ್ಲಿ ಇಲ್ಲ, ನಾನ್ ಕೊಡಲ್ಲ, ನಾನ್ ಕೊಡಲ್ಲ. ನಾನು ನಾನ್ ನೀನ್ ತಿಂದ್ರೆ ನಾನಿಲ್ಲ ತಿನ್ನಲ್ಲ. ಹ್ಮ್ ಇದೆಲ್ಲ ಚೆಲ್ಕೊಂಡು ತಿನ್ನಿಸ್ತಾರ? ಸರಿ ಸರಿ, ಗುಡ್ ಗರ್ಲ್ ಅಲ್ಲ, ತಿನ್ಬಿಡು. Good girl, good girl. ನಾ ನಾನ್ ತಿಂತಾ ಇಲ್ವಾ? ಹ್ಮ್ ಹ್ಮ್ ಅಮ್ಮನ್ ತಿನ್ನು ಮಗಳೇ, ನಾನ್ ತಿಂತಿಲ್ವಾ? ಆಯ್ತು. ಬಾಯ್.
ಗಮನ್ ಡಾಡಾ ಖೈ? ಹಾ, ಡಾಡಾ ಡಾಡಾ ಖೈ? ಅರೆ ವಾ! आणि mamma mamma? Yes, very good. <laughs>
No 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 no.
Good. बरें आशिल्लें आतां ताणें काडलेलें न्हू. हांव तेंच लागता काडलें.
<laughs> ಗುಡ್ ಮಗಳೇ, ಒಳ್ಳೆ ಸೂಪರ್ ಮಗಳೇ ನೀನು. ನೋಡಿ ಇವತ್ತು ಇವತ್ತು ಕ್ಲಾಪ್ಸ್ ಹೊಡಿತಾ ಇದ್ದಾಳೆ ನನ್ನ ಮಗಳು. ಗುಡ್ ಮಗಳೇ, ಗುಡ್. ಹ್ಮ್ ಹ್ಯಾಪಿ ದೀಪಾವಳಿ ಮಗಳೇ.
Happy Deepavali, happy Deepavali. ಆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Have a blast. ಇಲ್ಲ ಆಯ್ರಾ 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 ಬೇಬಿ ಆಯ್ರಾ ಟಾಟಾ ಮಾಡು, ಟಾಟಾ ಮಾಡು. Hi hi hi. Good girl ಮಗಳೇ, ಗುಡ್ ಗರ್ಲ್.